ಮೂವಿ ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ, ಹಾಂ, ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿ ಬಂದಿದೆ.
ಒಳ್ಳೆ beautiful love story. Yadav Raj sir, ನಿಮಗೆ ತುಂಬ ದೊಡ್ಡ thank you, ಇಂಥ ಒಂದು ಒಳ್ಳೆ ಕನ್ನಡ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರೋದಕ್ಕೆ. ಕಾಶಿನಾಥ್ ಸರ್ ಅವರ ಮಗ abhimanyu kashinath ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಹೀರೋನವರು ಕೂಡ. ನಾನು ಕೂಡ ಈ ಚಿತ್ರದಲ್ಲಿ ಒಂದು ವಿಲನ್ ಪಾತ್ರ ಮಾಡಿರೋ ತುಂಬ ಖುಷಿ ಇದೆ. ಎಲ್ಲರೂ ದಯವಿಟ್ಟು ಬಂದು ಸೂರಿ ಲವ್ಸ್ ಸಂಧ್ಯಾ ಚಿತ್ರ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ಒಳ್ಳೆ ಸಿನಿಮಾ, ಎಲ್ರಿಗೂ ಇಷ್ಟ ಆಗುತ್ತೆ, ನೋ ಡೌಟ್ ಅಂತ ಹೇಳ್ತೀನಿ. Thank you, thank you.
ಚೆನ್ನಾಗಿದೆ ಸಿನಿಮಾ. ನಾವು ಸಿನಿ ಪ್ರೇಕ್ಷಕರಷ್ಟೇ, ಇಲ್ಲಿ ಯಾವುದು ನಮಗೆ ಪರಿಚಯ ಎಲ್ಲ ನೋಡೋಣ, ಹೊಸಬರು ಹೇಗೆ ಮಾಡಿದ್ದಾರೆ ಅಂತ ಬಂದಿದ್ದೀರಿ. ಆ್ಯಕ್ಚುಲಿ ಇಲ್ಲಿ ಎಲ್ಲ ಹೊಸಬರು, ಹೊಸ ಕಲಾವಿದರನ್ನ ಹಾಕೊಂಡು ಒಂದು ಇಪ್ಪತ್ತು ನಿಮಿಷ ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಪ್ರೋತ್ಸಾಹ ಕೊಡ್ಬೇಕು ಕನ್ನಡ ಸಿನಿಮಾ, ಈ ಥರ ಬಂದು ನೋಡ್ಬೇಕು. ಸಿನಿಮಾಗಳು ತುಂಬ ಚೆನ್ನಾಗಿ ಬಂದಿದೆ, ಯಾವುದ್ರಲ್ಲೂ ನೀವು ತೆಗೆದಾಕೋಂಗಿಲ್ಲ.
Suri loves Sandhya, Abhimanyu Kashinath sir ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮೇಡಮ್ ಹೀರೋಯಿನ್ ಮೇಡಮ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಕೂಡ ಒಂದು ವಿಲನ್ ಆಗಿ ಆಕ್ಟ್ ಮಾಡಿದ್ದೀನಿ. ಯಾರು ಬೈಕೊಳ್ಬೇಡಿ, ಬರೀ ಒಂದು ಸಿನಿಮಾ ತರ ನೋಡಿ. ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಇಂಥ ಸಿನಿಮಾ ಖಂಡಿತವಾಗ್ಲೂ ಯಾರು ನಮ್ಮ ನೆಟ್ ಬೋಲ್ಟ್ ಟೈಟ್ ಆಗಿತ್ತು, ಅದನ್ನೆಲ್ಲ ನೆಟ್ ಬೋಲ್ಟ್ ಟೈಟ್ ಹಾಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೂರಿ ಲವ್ ಸಂಧ್ಯಾ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. Thank you so much once again Yadav Raj ಸಿನಿಮಾ ಕೊಟ್ಟಿದ್ದೀನಿ. ಹಾಗೆ ಮಂಜುನಾಥ್ ಸರ್.
ಸರ್, ಎಲ್ಲರೂ ನಮಸ್ಕಾರ. ತುಂಬ ಒಳ್ಳೆ ಸೂಪರ್ ಆಗಿದೆ ಲವ್ ಸ್ಟೋರಿ. ಕ್ಲೈಮ್ಯಾಕ್ಸ್ ಅಂತೂ ಡೈರೆಕ್ಟರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಎಲ್ಲರೂ ಜನ ಬಂದು ಆಶೀರ್ವಾದ ಮಾಡಬೇಕು. ತುಂಬ ಸೂಪರ್ ಆಗಿದೆ ಸರ್, ಬೊಂಬಾಟಾಗಿದೆ ಸ್ಟೋರಿ.
ಸಿನಿಮಾ ಚೆನ್ನಾಗಿದೆ. ನಾನು ಆಕ್ಚುಲಿ ಹೊಸೂರಿಂದ ಬಂದಿರೋದು. ಸಿನಿಮಾ ಒಳ್ಳೆ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ, ಒಳ್ಳೆ.
ಸಖತ್ತಾಗಿದೆ ಲವ್ ಸ್ಟೋರಿ, ಚೆನ್ನಾಗಿದೆ. ಈಗಿನ ಪ್ರೀತಿಸುವಂತ ಜೋಡಿಗಳಿಗೆ ಏನ್ ಏನ್ ನೋಡ್ತೀರಿ? ಚೆನ್ನಾಗಿದೆ, ಬಂದು ನೋಡ್ಬೇಕಂತ ಹೇಳ್ತೀವಿ ಸರ್.
ಸರ್, ಕುಟುಂಬ ಸಮೇತವಾಗಿ ಬಂದು ನೋಡಿ ಖುಷಿ ಪಡೋ ಒಂದು ಮೂವಿ ಅಂದ್ರೆ ಸೂರ್ಯ ಲವ್ ಸಂಧ್ಯಾ.
ಸೂಪರ್ ಆಗಿದೆ ಸರ್. ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಬಂದ್ಬಿಟ್ರೆ ಎಲ್ಲ ಚೆನ್ನಾಗಿದೆ.
ಒಳ್ಳೆ ಮೂವಿ, ಒಳ್ಳೆ ಮ್ಯೂಸಿಕ್, ಒಳ್ಳೆ ಬ್ಯಾಕ್ ಗ್ರೌಂಡ್, ಒಳ್ಳೆ ಸ್ಟೋರಿ, ಒಳ್ಳೆ ಡೈಲಾಗು, ಸೂಪರ್ ಸೂಪರ್ ಸೂಪರ್.
ಬಹಳ ಚೆನ್ನಾಗಿದೆ ಮೂವಿ. ದಯವಿಟ್ಟು ಕನ್ನಡದವರು ಇಂಥ ಮೂವಿನ ಗೆಲ್ಲಿಸ್ಬೇಕು.
ಹಾ, ತೆಗಿಬೇಕು.
ಡೈರೆಕ್ಟರ್ ಡೈರೆಕ್ಟರ್ ರಾಜ್ ಯಾದವ್ ತುಂಬಾ ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್.
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಏನ್ ಇಟ್ಟಿದ್ದಾರೆ, ಅಬೋ abhimanyu kashinath ಅವರು ಆ ಮಾಲೆ ಏನು ಹಾಕೊಂಡಿದಾರಲ್ಲ, ಅವ್ರು ನನ್ನ ನಮ್ಮ ಪ್ರಕಾರ ದೇವ್ರವ್ರ ಮೈ ಮೇಲೆ ಬಂದೇ ಆ ನಟನೆ ಮಾಡಿದ್ದಾರೆ ಸರ್. ಬಹಳ ತುಂಬಾ ಚೆನ್ನಾಗಿದೆ.
ಇದು ಫಸ್ಟ್ ಮೂವಿ ಅಲ್ಲ ಸರ್, ಇನ್ನ ಮುಂದೆ ಒಳ್ಳೊಳ್ಳೆ ಮೂವಿಗಳು ಬರ್ಲಿ.
ಆಮೇಲೆ ಪ್ರ.
ಈ ತರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬರಬೇಕು. ಹೊಸಬ್ರಾದ್ರೂ ಒಳ್ಳೆ ಒಂದು ಅಭಿಪ್ರಾಯ ಮೂಡಿಸಿ ಒಂದು ಆಲೋಚನೆ ಒಳಗ ಒಂದು ತೆಗ್ದಿದಾರಲ್ಲ, ಸಂತ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ಬೇಕು ಆ ಮೆಸೇಜ್ ನ ಕ್ಲೈಮ್ಯಾಕ್ಸ್ ಅಲ್ಲಿ.